ದರ್ಶನ್ ಅಂದ್ರೆ ಪ್ರಾಣ, ಕೈ ಮೇಲೆ ಟ್ಯಾಟೋ ಹಾಕೊಳ್ಳೋಕ್ಕೂ ಮುಂದಾಗಿದ್ರು ಈ ನಟಿ. ಆದ್ರೆ ಆಗಿದ್ದೇನು ಗೊತ್ತಾ? ಅಂಜಲಿ ಸುಧಾಕರ್ ಯಾರು ಅನ್ನೋದು ಗೊತ್ತೇ ಇದೆ. ಆದ್ರೆ ಇವರು ದರ್ಶನ್ ಅಪ್ಪಟ ಅಭಿಮಾನಿ ಅನ್ನೋದು ಬಹುತೇಕರಿಗೆ ಗೊತ್ತಿಲ್ಲ ಅನ್ಸುತ್ತೆ. ದರ್ಶನ್ ಜೊತೆಗೆ ಸಿನಿಮಾಗಳೇನು ಮಾಡಿಲ್ಲ, ಆದ್ರೂ ಕೂಡ ಪರಿಚಯ ಇದ್ದಾರೆ. ಅಕ್ಕ ಪಕ್ಕದಲ್ಲಿಯೇ ಶೂಟಿಂಗ್ ನಡೆದ ಸಮಯದಲ್ಲಿಯೇ ಮೀಟ್ ಆಗಿದ್ದಾರೆ, ಸಾಕಷ್ಟು ಮಾತನಾಡಿದ್ದಾರೆ. ನಾವೇನೂ ಅಲ್ಲ, ನೀವೆಲ್ಲ ಸೇರಿ ಕಟ್ಟಿದ ಕನ್ನಡ ಸಿನಿಮಾ ರಂಗದಲ್ಲಿ ನಾವಿದ್ದೇವೆ ಅನ್ನೋದನ್ನ ದರ್ಶನ್ ಹೇಳಿದ್ದಾರೆ. ಆ ವಿಚಾರವನ್ನು ಹೇಳ್ಕೊಂಡಿರೋ ನಟಿ ಅಂಜಲಿ ತಾವೆಷ್ಟು ದರ್ಶನ್ ಅಭಿಮಾನಿ ಅನ್ನೋದನ್ನ ಹೇಳ್ಕೊಂಡಿದ್ದಾರೆ. ವಿಶೇಷ ಮಾತುಕತೆಯಲ್ಲಿ ತಮ್ಮ ಬೇರೆ ಬೇರೆ ಸಾಕಷ್ಟು ವಿಷಯಗಳನ್ನ ಹೇಳಿದ್ದಾರೆ. ಇವರ ಮಾತುಗಳ ಕಂಪ್ಲೀಟ್ ವಿವರ ಇಲ್ಲಿದೆ ನೋಡಿ. ಅಂಜಲಿ ಅವರು ಬೆಳಗ್ಗೆ ಬೇಗ ಹೇಳ್ತಾರೆ. 4:30ಕ್ಕೆಲ್ಲ ಎದ್ದು ಬಿಡೋದು ಅಭ್ಯಾಸ ಆಗಿದೆ. ದುಬೈಯಲ್ಲಿಯೇ ವಾಸವಿದ್ದ ಅಂಜಲಿ ಮಕ್ಕಳನ್ನ ಸ್ಕೂಲಿಗೆ ಕಳಿಸಲು ಬೇಗ ಹೇಳ್ತಾ ಇದ್ರು. ಮಕ್ಕಳು ಎದ್ದು 6 ಗಂಟೆಗೆ ಬಸ್ಗೆ ಹೋಗೋ ಹೊತ್ತಿಗೆ ಬೆಳಗ್ಗೆ 5 ಗಂಟೆ ಸುಮಾರಿಗೆ ಯೋಗ ಕೂಡ ಮಾಡ್ತಾ ಇದ್ರು. ಆ ಯೋಗದ ಅಭ್ಯಾಸ ಈಗಲೂ ಇದೆ. ಹೆಣ್ಣು ಮಕ್ಕಳಿಬ್ರು ಕೂಡ ಚೆನ್ನಾಗಿ ಓದಿದ್ದಾರೆ. ದೊಡ್ಡ ಮಗಳು ಡಾಕ್ಟರ್ ಆಗಿದ್ದಾಳೆ, ಲಂಡನ್ ಅಲ್ಲಿಯೇ ಇರ್ತಾಳೆ. ಚಿಕ್ಕ ಮಗಳು ಕೂಡ ಎಜುಕೇಶನ್ ಮುಗಿಸಿದ್ದಾರೆ. ಹಾಗಾಗಿಯೇ ಮಕ್ಕಳ ಎಜುಕೇಶನ್ ಆದ್ಮೇಲೆ ದುಬೈಯಿಂದ ಅಂಜಲಿ ಪತಿ ಜೊತೆಗೇನೆ ಬೆಂಗಳೂರಿಗೆ ಶಿಫ್ಟ್ ಆಗಿದ್ದಾರೆ. ಸಿನಿಮಾಗಳಲ್ಲಿ, ಸೀರಿಯಲ್ಗಳಲ್ಲಿ ನಟಿಸ್ತಾ ಇದ್ದಾರೆ. ಅಂಜಲಿ ಅವರಿಗೆ ಓದುವ ಹವ್ಯಾಸ ಇದೆ. ಅದಕ್ಕೇನೆ ಸಾಕಷ್ಟು ಬುಕ್ಗಳನ್ನ ಓದಿದ್ದಾರೆ. ಕತೆ ಮತ್ತು ಕಾದಂಬರಿ ಓದ್ತಾರೆ, ಬಯೋಗ್ರಫಿಗಳನ್ನ ಓದೋದು ಇದೆ. ಆದ್ರೆ ದುಬೈಯಿಂದ ಬರುವಾಗ ತಮ್ಮ ಬಳಿ ಇದ್ದ ಆ ಎಲ್ಲಾ ಪುಸ್ತಕಗಳನ್ನ ಅಲ್ಲಿದ್ದ ಆಪ್ತರು, ಸ್ನೇಹಿತರು ಹೀಗೆ ಎಲ್ರಿಗೂ ಕೊಟ್ಟು ಬಂದಿದ್ದಾರೆ. ಹೀಗೆ ಪುಸ್ತಕ ಕೊಡಲು ಕಾರಣವೂ ಕೂಡ ಇದೆ. ತಾವು ಬೆಂಗಳೂರಿಗೆ ಬರ್ತಾ ಇರೋದ್ರಿಂದ ಇಲ್ಲಿ ಪುಸ್ತಕ ಸಿಕ್ಕೇ ಸಿಗ್ತವೆ, ಆದ್ರೆ ಅಲ್ಲಿರೋರ್ಗೆ ಈ ಪುಸ್ತಕಗಳು ಸಿಗೋದಿಲ್ಲ. ಹಾಗಾಗಿಯೇ ತಮ್ಮ ಬಳಿ ಇದ್ದ ಪುಸ್ತಕಗಳನ್ನೆಲ್ಲವೂ ಕೂಡ ಕೊಟ್ಟಿದ್ದಾರೆ. ಪ್ರೀತಿಯಿಂದಲೇ ಅಂಜಲಿ ಅಂತಲೂ ಬರೆದು ಕೊಟ್ಟಿದ್ದಾರೆ. ಅಂಜಲಿ ಅಪ್ಪಟ ದರ್ಶನ್ ಫ್ಯಾನ್. ಅಂಜಲಿ ಅವರಿಗೆ ದರ್ಶನ್ ಅಂದ್ರೆ ತುಂಬಾನೇ ಇಷ್ಟ ಆಗ್ತಾರೆ. ಅವರ ಜೊತೆಗೆ ಸಿನಿಮಾ ಏನು ಮಾಡಿರ್ಲಿಲ್ಲ. ಅಂಜಲಿ ಸಿನಿಮಾ ರಂಗ ಬಿಟ್ಟು ಮದುವೆ ಆಗಿ ದುಬೈಗೆ ಹೋದ ಮೇಲೆ ದರ್ಶನ್ ಇಂಡಸ್ಟ್ರಿಗೆ ಎಂಟ್ರಿ ಆಗಿದ್ದಾರೆ. ಆದ್ರೆ ದರ್ಶನ್ ಇವರಿಗೆ ಪರಿಚಯ ಇದ್ದಾರೆ. ಚಿತ್ರೀಕರಣದ ಸಮಯದಲ್ಲಿಯೇ ಅಕ್ಕಪಕ್ಕ ಫ್ಲೋರ್ ಅಲ್ಲಿಯೇ ಶೂಟಿಂಗ್ ನಡೆದಿದೆ. ಆಗಲೇ ದರ್ಶನ್ ರನ್ನ ಭೇಟಿಯಾಗಿದ್ದಾರೆ, ಮಾತುಕತೆ ಕೂಡ ನಡೆಸಿದ್ದಾರೆ, ಪರಸ್ಪರ ಗೌರವಿಸಿದ್ದಾರೆ. ಆದ್ರೆ ಅಂಜಲಿ ಅವರಿಗೆ ದರ್ಶನ್ ಅಂದ್ರೆ ಪ್ರಾಣ ನೋಡಿ. ಅದಕ್ಕೇನೆ ದರ್ಶನ್ ಹೆಸರನ್ನ ಟ್ಯಾಟೋ ಹಾಕಿಸ್ಬೇಕು ಅಂತಲೂ ಪ್ಲಾನ್ ಮಾಡಿದ್ರು. ಆದ್ರೆ ಮಗಳು ಬೇಡ ಅಂದಿದ್ದಕ್ಕೇನೆ ಬಿಟ್ಟಿದ್ದಾರೆ ಅನ್ನೋದನ್ನ ಸ್ವತಃ ಅಂಜಲಿ ಸುಧಾಕರ್ ಹೇಳ್ಕೊಂಡಿದ್ದಾರೆ ಅಂತಲೇ ಹೇಳ್ಬೋದು.